ಆತ್ಮೀಯರೇ, SURYACHANDRAN GALAXY MEDIAಗೆ ಸ್ವಾಗತ ಸುಸ್ವಾಗತ. ಭಾರತದಲ್ಲಿ ಭಾನುವಾರ ರಜಾ ದಿನ ಆಗಿರುತ್ತದೆ. ಭಾನುವಾರ ಬರುತ್ತಿದ್ದಂತೆ ಎಲ್ಲರಿಗೂ ಎಲ್ಲಿಲ್ಲದ ಖುಷಿ ಆಗುತ್ತದೆ. ಏಕೆಂದರೆ ಒಂದು ವಾರ ಕೆಲಸದಲ್ಲಿ ಮಗ್ನವಾಗಿ ನಮ್ಮನ್ನೇ ನಾವು ಮರೆತು ಬಿಟ್ಟಿರುತ್ತೇವೆ. ಭಾನುವಾರ ಬಂದಾಗ ಅದೊಂದು ದಿನ ಆರಾಮವಾಗಿ ವಿಶ್ರಮಿಸಿಕೊಂಡು ಜಗತ್ತನ್ನೇ ಮರೆತು ರವಿವಾರವನ್ನು ಹಬ್ಬದಂತೆ ಆಸ್ವಾದಿಸಿ ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಇರುವ ದಿನವೇ ಭಾನುವಾರ. ಹಾಗಿದ್ದರೆ ಭಾನುವಾರವೇ ಭಾರತದಲ್ಲಿ ರಜಾ ದಿನವನ್ನು ಏಕೆ ಮಾಡಿದರು, ಯಾರು ಮಾಡಿದರು, ಯಾವಾಗ ಮಾಡಿದರು ಎಂಬ ಎಲ್ಲವನ್ನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೇನೆ. ಅದಕ್ಕಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಕಾಲದಲ್ಲಿ ಕಾರ್ಮಿಕರು ವಾರದಲ್ಲಿ 7 ದಿನ ನಿರಂತರವಾಗಿ ಕೆಲಸವನ್ನು ಮಾಡಬೇಕಾಗಿತ್ತು. ವಾರದ 7 ದಿನ ನಿರಂತರ ಕೆಲಸ ಮಾಡುವುದರಿಂದ ಆರೋಗ್ಯದಲ್ಲಿ ಏರುಪೇರು, ಅತೃಪ್ತಿ, ಮಾನಸಿಕವಾಗಿ ಕುಗ್ಗಿ ಹೋಗುತ್ತಿದ್ದರು. ಏನೇ ಆದರೂ ಅಂದು ಎಡಬಿಡದೆ ವಾರದ 7 ದಿನ ಕೆಲಸ ಮಾಡಬೇಕಾಗಿತ್ತು. ಈ ಕಾರಣಕ್ಕಾಗಿ ಅಂದಿನ ನಾಯಕ ಶ್ರೀ ನಾರಾಯಣ ಮೇಘಾಜಿ ಲೋಖಂಡೆ ಅವರು ಕಾರ್ಮಿಕರಿಗೆ ವಾರದಲ್ಲಿ ಒಂದು ದಿನ ರಜೆಯನ್ನು ಕೋರಿದರು. ಆದರೆ ಬ್ರಿಟಿಷರು ಅವರ ಪ್ರಸ್ತಾಪವನ್ನು ಸ್ವೀಕರಿಸಲು ನಿರಾಕರಿಸುತ್ತಾರೆ. ಶ್ರೀ ನಾರಾಯಣ್ ಮೇಘಾಜಿ ಲೋಖಂಡೆ ಅವರು ನಿರಂತರ 7 ವರ್ಷಗಳ ಕಾಲ ಹೋರಾಟ ಮಾಡುತ್ತಾರೆ. ಹೋರಾಟದ ನಂತರ ಬ್ರಿಟಿಷರು ಅಂತಿಮವಾಗಿ ಅವರ ಪ್ರಸ್ತಾಪವನ್ನು ಒಪ್ಪಿಕೊಳ್ಳುತ್ತಾರೆ. ಬ್ರಿಟಿಷರು ವಾರದಲ್ಲಿ ಒಂದು ದಿನ ಭಾನುವಾರ ರಜೆ ನೀಡುತ್ತಾರೆ. ಜೂನ್ 10, 1890ರಂದು ಭಾರತದ ಮೊದಲ ರಜಾ ದಿನವಾಗಿರುತ್ತದೆ. ಅಂಥ ಒಂದು ಕಾಲದಲ್ಲಿ ಶ್ರೀ ನಾರಾಯಣ್ ಮೇಘಾಜಿ ಲೋಖಂಡೆ ಅವರು ಭಾರತದ ಕಾರ್ಮಿಕ ಚಳವಳಿಯ ಪ್ರವರ್ತಕರಾಗಿದ್ದರು. 19ನೇ ಶತಮಾನದಲ್ಲಿ ಜವಳಿ ಗಿರಣಿಗಳ ಕೆಲಸದ ಪರಿಸ್ಥಿತಿಗಳನ್ನು ಸುಧಾರಿಸುವುದಕ್ಕಾಗಿ ಯೋಚನೆ ಮಾಡುತ್ತಾರೆ. ಅಷ್ಟೇ ಅಲ್ಲದೆ ಅಂದು ಜಾತಿ ಮತ್ತು ಕೋಮುಗಳ ವಿವಾದಗಳನ್ನು ಸರಿಪಡಿಸಲು ಪ್ರಯತ್ನಿಸುತ್ತಾರೆ. ಭಾರತದಲ್ಲಿ ಎಲ್ಲರೂ ಶಾಂತಿಯುತವಾಗಿ ಬದುಕಿ ಬಾಳಲಿ ಎಂಬುದು ಅವರ ಮನದ ಆಶಯವಾಗಿತ್ತು. ಸಮಾಜದಲ್ಲಿ ಒಳ್ಳೆಯ ಬದಲಾವಣೆ ತರುವುದು ಅವರ ಕನಸಾಗಿತ್ತು. ಶ್ರೀ ನಾರಾಯಣ್ ಮೇಘಾಜಿ ಲೋಖಂಡೆ ಅವರು ಮತ್ತು ಜ್ಯೋತಿರಾವ್ ಫುಲೆ ಪ್ರಮುಖ ಸಹೋದ್ಯೋಗಿಯಾಗಿರುತ್ತಾರೆ. ಲೋಖಂಡೆ ಅವರು ಭಾರತದ ಟ್ರೇಡ್ ಯೂನಿಯನ್ ಚಳವಳಿಯ ಪಿತಾಮಹ ಎಂದು ಮೆಚ್ಚುಗೆ ಪಡೆದಿರುತ್ತಾರೆ.
ಶ್ರೀ ನಾರಾಯಣ್ ಮೇಘಾಜಿ ಲೋಖಂಡೆಯವರು ಮತ್ತು ಜ್ಯೋತಿರಾವ್ ಫುಲೆ ಬಾಂಬೆಯ ಜವಳಿ ಕಾರ್ಮಿಕರ ಸಭೆಗಳನ್ನು ಉದ್ದೇಶಿಸಿ ಮಾತನಾಡಿದರು. ಜನರು ಜ್ಯೋತಿರಾವ್ ಫುಲೆ ಮತ್ತು ನಾರಾಯಣ್ ಮೇಘಾಜಿ ಲೋಖಂಡೆಯವರ ಸಹಾಯದಿಂದ ಬಾಂಬೆ ಮಿಲ್ ಹ್ಯಾಂಡ್ಸ್ ಅಸೋಸಿಯೇಷನ್ ಎಂಬ ಮೊದಲ ಇಂಡಿಯನ್ ವರ್ಕರ್ಸ್ ಸಂಘಟನೆಯನ್ನು ಪ್ರಾರಂಭಿಸುತ್ತಾರೆ. ಶ್ರೀ ನಾರಾಯಣ್ ಮೇಘಾಜಿ ಲೋಖಂಡೆಯವರು ಗಿರಣಿ ಕಾರ್ಮಿಕರಿಗೆ ಕೆಲವು ನಿಯಮಗಳನ್ನು ಜಾರಿಗೊಳಿಸಿದರು. ಮೊದಲನೆಯದಾಗಿ, ಮಿಲ್ ಕಾರ್ಮಿಕರಿಗೆ ಭಾನುವಾರದಂದು ರಜೆ ನೀಡಬೇಕು. ಎರಡನೇದಾಗಿ, ಮಧ್ಯಾಹ್ನ ಕಾರ್ಮಿಕರಿಗೆ ಅರ್ಧ ಗಂಟೆ ಬಿಡುವಿನ ಅರ್ಹತೆ ನೀಡಬೇಕು. ಮೂರನೇದಾಗಿ, ಈ ಗಿರಣಿಯು ಬೆಳಗ್ಗೆ 6:30ರಿಂದ ಕೆಲಸ ಮಾಡಲು ತೆರೆದಿರಬೇಕು, ಸೂರ್ಯಾಸ್ತಕ್ಕೂ ಮುನ್ನ ಮುಚ್ಚಬೇಕು. ನಾಲ್ಕನೆಯದಾಗಿ, ಕಾರ್ಮಿಕರ ಸಂಬಳವನ್ನು ಪ್ರತಿ ತಿಂಗಳ 15ರೊಳಗೆ ನೀಡಬೇಕು ಎಂಬುದು ಸ್ಪಷ್ಟಪಡಿಸುತ್ತಾರೆ. ಶ್ರೀ ನಾರಾಯಣ್ ಮೇಘಾಜಿ ಲೋಖಂಡೆಯವರು 1848ರಲ್ಲಿ ಮಹಾರಾಷ್ಟ್ರದ ಥಾಣೆ ಎಂಬಲ್ಲಿ ಜನಿಸಿರುವ ಇವರು 1897ರಲ್ಲಿ ಮುಂಬೈ ನಗರದಲ್ಲಿ ನಿಧನರಾಗುತ್ತಾರೆ. ಭಾರತದ ಟ್ರೇಡ್ ಯೂನಿಯನ್ ಪಿತಾಮಹರೆಂದೇ ಖ್ಯಾತಿ ಪಡೆದ ಇವರು ಬ್ರಿಟಿಷ್ ರಾಜರಿಂದ ರಾವ್ ಬಹದ್ದೂರ್ ಎಂಬ ಪ್ರಶಸ್ತಿಯನ್ನು ಪಡೆದಿರುತ್ತಾರೆ. ಮೇ 3, 2005ರಲ್ಲಿ ಭಾರತ ಸರ್ಕಾರ ಅವರ ಕೆಲಸದ ನೆನಪಿಗಾಗಿ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡಿರುತ್ತದೆ. ಆತ್ಮೀಯರೇ, ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ thank you, bye bye.